ಬನ್ನಿ, ಇವತ್ತು ನಾವು ಅನ್ನದಾನ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ. ಒಂದು ವಾಕ್ಯದ ಉತ್ತರಗಳು, ಅಂದರೆ ಒನ್ ಸೆಂಟೆನ್ಸ್ ಈಚ್ ಕ್ವೆಶನ್ಸ್. ತಾಯಿಯ ಅನ್ನದಾನವನ್ನು ಕಂಡು ಮಗನಿಗೆ ಯಾವ ಯೋಚನೆ ಬಂದಿತ್ತು? ಅಮ್ಮ ಮಾಡ್ತಿರೋ ಅನ್ನದಾನ ಕಂಡು ಮಗನಿಗೆ ಯಾವ ಯೋಚನೆ ಬರುತ್ತೆ? ಹೌದು, ಈ ಅನ್ನದಾನ ಒಂದು ಬಿಟ್ಟಿದ್ದಿದ್ರೆ ನಾವಿಷ್ಟರೊಳಗೆ ತುಂಬ ದೊಡ್ಡ ಶ್ರೀಮಂತರಾಗಬಹುದಿತ್ತು ಅನ್ನೋ ಯೋಚನೆ ಮಗನಿಗೆ ಬಂದಿತ್ತು. ತಾಯಿಯು ಅನ್ನದಾನದ ಬಗ್ಗೆ ಮಗನಿಗೆ ಏನೆಂದು ಹೇಳಿದಳು? ಏನಂತ ಹೇಳ್ತಾಳೆ ಅಮ್ಮ ಮಗನಿಗೆ ತಾಯಿ ಅನ್ನದಾನದ ಬಗ್ಗೆ? ಅನ್ನದಾನ ತುಂಬ ಪುಣ್ಯವಾದ ಕಾರ್ಯ, ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತಾಳೆ. ತಾಯಿ ಮಗನನ್ನು ಶಿವನ ಬಳಿ ಏಕೆ ಕಳುಹಿಸಿದಳು? ತಾಯಿಯು ಅನ್ನದಾನದ ಬಗ್ಗೆ ಮಗನಿಗೆ ಏನೆಂದು ಹೇಳಿದಳು? ಅಮ್ಮ ಅನ್ನದಾನದ ಬಗ್ಗೆ ಮಗನಿಗೆ ಏನಂತ ಹೇಳ್ತಾಳೆ? ತಾಯಿಯು ಅನ್ನದಾನಕ್ಕಿಂತ ಇನ್ನೂ ದೊಡ್ಡ ದಾನ ಇಲ್ಲ, ಮತ್ತೊಂದು ಪುಣ್ಯ ಕಾರ್ಯ ಇಲ್ಲ ಅಂತ ಹೇಳ್ತಾಳೆ. ತಾಯಿ ಮಗನನ್ನು ಶಿವನ ಬಳಿ ಏಕೆ ಕಳುಹಿಸಿದಳು? ಅನ್ನದಾನದ ಪುಣ್ಯ ಎಂಥದ್ದು, ಮಹಾಕಾರ್ಯ ಹೇಗೆ ಅಂತ ಶಿವನ ಹತ್ರ ಕೇಳ್ಕೊಂಡು ಬಾ ಅಂತ ಕಳಿಸ್ತಾಳೆ. ತಾಯಿ ಮಗನನ್ನು ಶಿವನ ಬಳಿ ಏಕೆ ಕಳುಹಿಸಿದಳು? ಅನ್ನದಾನದ ಮಹತ್ವವನ್ನು ತಿಳಿದುಕೊಂಡು ಬರಲು ತಾಯಿ ಮಗನನ್ನು ಶಿವನ ಬಳಿ ಕಳುಹಿಸಿದಳು. ಹುಡುಗನು ನೇಪಾಳ ದೇಶಕ್ಕೆ ಏಕೆ ಹೋದನು? ನೇಪಾಳ ದೇಶದ ರಾಜನ ಹೆಂಡತಿಗೆ ಶಿವನ ಪ್ರಸಾದ ಕೊಡಲು ಹುಡುಗನು ನೇಪಾಳ ದೇಶಕ್ಕೆ ಹೋದನು. ಬೇಡನ ಹೆಂಡತಿ ಹಂದಿಯಾಗಿ ಹುಟ್ಟಿದ್ದು ಏಕೆ? ಬೇಡನ ಹೆಂಡತಿ ದಾನ ಮಾಡದೇ ಇರೋದ್ರಿಂದ ಹಂದಿಯಾಗಿ ಹುಟ್ಟುತ್ತಾಳೆ. ಈಗ ಎರಡು ಮೂರು ವಾಕ್ಯಗಳ ಉತ್ತರ, ಅಂದರೆ ಟೂ ತ್ರೀ ಸೆಂಟೆನ್ಸ್ ಈಚಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. ತಾಯಿಯೊಬ್ಬಳು ಅನ್ನದಾನ ಮಾಡುತ್ತಾ ಮಗನೊಂದಿಗೆ ಹೇಗೆ ಜೀವಿಸುತ್ತಿದ್ದಳು? ತಾಯಿಯು ಇತರರ ಮನೆಯ ಕಸ ಮುಸುರೆ ಮಾಡುತ್ತಾ ಬಂದಿದ್ದನ್ನು ದಾನ ಮಾಡುತ್ತಾ ಮಗನೊಂದಿಗೆ ಜೀವನ ಮಾಡ್ತಿರ್ತಾಳೆ. ಒಂದೊಂದು ದಿನ ತುಂಬ ಜನ ಭಿಕ್ಷೆಗೆ ಬಂದುಬಿಟ್ರೆ ಅವ್ರಿಗೆ ಎಲ್ಲನೂ ದಾನ ಮಾಡಿ ಮಗನಿಗೆ ಮಾತ್ರ ಸ್ವಲ್ಪ ಇಟ್ಟು, ಅಂದರೆ ತನ್ನ ಪಾಲಿಂದನೂ ಕೊಟ್ಟು ಜೀವಿಸ್ತಾ ಇರ್ತಾಳೆ. ಮಗನು ತಾಯಿಯ ಅನ್ನದಾನವನ್ನು ಕಂಡು ಏನೆಂದು ಕೇಳಿದನು? ಮಗ ಏನಂತ ಕೇಳ್ತಾನೆ ಅನ್ನದಾನ ಮಾಡೋದನ್ನು ನೋಡಿ? ಅಮ್ಮ, ಬೇ ನಿನಗೂ ಕೂಡ ಇಲ್ಲದೆ ಉಪವಾಸ ಇದ್ದು ಬಂದಿದ್ದನ್ನೆಲ್ಲ ಬೇರೆಯವ್ರಿಗೆ ದಾನ ಮಾಡ್ತಿರ್ತೀಯಲ್ಲ, ಯಾಕೆ ಈ ಅನ್ನದಾನ ಒಂದು ಬಿಟ್ಟಿದ್ರೆ ನಾವು ಯಾವತ್ತೂ ಶ್ರೀಮಂತರಾಗ್ತಿದ್ವಿ ಅಂತ ಕೇಳ್ತಾನೆ. ಬೇಡನು ಹುಡುಗನಿಗೆ ಏನೆಂದು ಹೇಳಿ ತನ್ನ ಗುಡಿಸಲಿಗೆ ಕರೆದುಕೊಂಡು ಹೋದನು? ಬೇಡ ಹುಡುಗನಿಗೆ ಏನಂತ ಹೇಳ್ತಾನೆ? ಅವನು ಕಾಡಲ್ಲಿ ಓಡ ಒಬ್ಬನೇ ಓಡಾಡೋದನ್ನು ನೋಡಿ ಅವನಿಗೆ ಅಯ್ಯೋ ಪಾಪ ಅನಿಸುತ್ತಲ್ವ, ಹಾಗಾಗಿ ಬೇಡನು ಹುಡುಗನಿಗೆ ಇವತ್ತು ರಾತ್ರಿ ನಮ್ಮ ಗುಡಿಸಲಲ್ಲಿದ್ದು ನಾಳೆ ಹೋಗುವೆಂತೆ, ಇದು ಹುಲಿ ಸಿಂಹಗಳಿರುವಂತಹ ಅಪಾಯಕರವಾದ ಜಾಗ, ಇಲ್ಲಿರೋದು ಕ್ಷೇಮ ಅಲ್ಲ ಅಂತ ಹೇಳಿ ತನ್ನ ಗುಡಿಸಲಿಗೆ ಕರೆದುಕೊಂಡು ಹೋಗ್ತಾನೆ. ಬೇಡನು ಹುಡುಗನನ್ನು ಯಾವ ರೀತಿ ಉಪಚರಿಸಿದನು? ಬೇಡ ಹುಡುಗನ್ನ ಯಾವ ರೀತಿ ಉಪಚರಿಸ್ತಾನೆ? ಬೇಡನು ಹುಡುಗನಿಗೆ ಹಾಲು ಹಣ್ಣು ಕೊಟ್ಟು, ಅಂದರೆ ಯಾವ ಹಣ್ಣು ಹಣ್ಣು ಕೊಡ್ತಾನೆ? ತನ್ನ ಪಾಲಿಂದು, ಹೌದಲ್ವಾ? ಹಾಗಾಗಿ ಉತ್ತರ, ಬೇಡನು ಹುಡುಗನಿಗೆ ತನ್ನ ಪಾಲಿನ ಹಾಲು ಹಣ್ಣು ಕೊಟ್ಟು ಕರುಣೆಯಿಂದ ಉಪಚರಿಸ್ತಾನೆ. ಸರ್ಪ ಯಾವ ಕಷ್ಟದಲ್ಲಿ ಸಿಲುಕಿತ್ತು? ಆ ಕಷ್ಟದಿಂದ ಅದು ಹೇಗೆ ಪಾರಾಯಿತು? ಅಂದರೆ ಹಾವುಗೆ ಯಾವ ಕಷ್ಟ ಇರುತ್ತೆ, ಆ ಹಾವು ಅದರಿಂದ ಹೇಗೆ ಹೊರಗೆ ಬರುತ್ತೆ? ಸರ್ಪ ಅಂದರೆ ಯಾವುದು? ಹಾವು. ಸರ್ಪ ಹುತ್ತದ ಒಳಗೂ ಹೊರಗೂ ಅರ್ಧ ಸಿಲುಕಿಕೊಂಡು ಒಳಗೂ ಹೋಗಲಾಗದೆ ಹೊರಗೂ ಬರಲಾರದೆ ಕಷ್ಟಪಡುತ್ತಿತ್ತು. ಆ ಕಷ್ಟದಿಂದ ಅದು ಹೇಗೆ ಪಾರಾಯಿತು? ಸರ್ಪ ತನ್ನ ನೆತ್ತಿಯಲ್ಲಿರುವ ಅಮೂಲ್ಯ ರತ್ನವನ್ನು ಹುಡುಗನಿಗೆ ದಾನ ಮಾಡಿದಾಗ ಅದು ಅರ್ಧ ಒಳಗೂ ಅರ್ಧ ಹೊರಗೂ ಸಿಲುಕಿಕೊಂಡ ಅಪಾಯದಿಂದ ಪಾರಾಗಿ ಸಲೀಸಾಗಿ ಚಲಿಸಲಾರಂಭಿಸಿತು. ಶಿವನು ಹುಡುಗನಿಗೆ ಏನೆಂದು ಹೇಳಿ ಕಳುಹಿಸಿದನು? ಶಿವನು ಹುಡುಗನಿಗೆ ಏನಂತ ಹೇಳ್ತಾನೆ? ನೋಡು ಮಗು, ನೇಪಾಳ ದೇಶದ ರಾಜನ ಹೆಂಡತಿ ಗರ್ಭಿಣಿಯಾಗಿದ್ದಾಳೆ, ಅವಳಿಗೆ ಈ ಪ್ರಸಾದವನ್ನು ತೆಗೆದುಕೊಂಡು ಹೋಗು, ಅವಳಿಗೆ ಹುಟ್ಟುವಂಥ ಮಗು ನಿನ್ನ ಪ್ರಶ್ನೆಗೆ ಉತ್ತರ ಹೇಳುತ್ತೆ. ಯಾವ ಪ್ರಶ್ನೆ? ಅನ್ನದಾನದ ಮಹತ್ವ ಏನು ಅಂತ, ಹೌದಲ್ವಾ? ಹಾಗಂತ ಹೇಳಿ ಶಿವನು ಹುಡುಗನಿಗೆ ಕಳಿಸ್ತಾನೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ಏಳು ವಾಕ್ಯಗಳಲ್ಲಿ ಉತ್ತರಿಸಿ. ಬೇಡ ಮತ್ತು ಆತನ ಹೆಂಡತಿ ಹುಲಿಯ ಬಾಯಿಗೆ ಹೇಗೆ ತುತ್ತಾದರು? ಸಿಕ್ಸ್ ಟು ಸೆವೆನ್ ಸೆಂಟೆನ್ಸಲ್ಲಿ ಇದಕ್ಕೆ ಆನ್ಸರ್ ಮಾಡಬೇಕಾಗತ್ತೆ. ಬೇಡ ತನ್ನಲ್ಲಿರುವ ಹಾಲು ಹಣ್ಣು ಕೊಟ್ಟು ಹುಡುಗನನ್ನು ಉಪಚರಿಸ್ತಾನೆ. ಅವನಿಗೆ ಮಲಗಿಕೊಳ್ಳಲು ಜಾಗವನ್ನು ಕೊಡ್ತಾನೆ. ಆದರೆ ಬೇಡನ ಹೆಂಡತಿ ಅವನಿಗೆ ಏನನ್ನೂ ಕೊಡೋದಿಲ್ಲ. ಆಕೆ ಅವನಿಗೆ ಮಲಗೋದಕ್ಕೆ ಸ್ಥಳವನ್ನು ಕೂಡ ಕೊಡದೆ ತಾನೇ ಮಲಗ್ತಾಳೆ. ಬೇಡ ಜಾಗ ಇರೋದ್ರಿಂದ ಇಲ್ಲದೇ ಇರೋದ್ರಿಂದ, ಅಂದರೆ ಸ್ಥಳ ಇಲ್ಲದೆ ಇರೋದ್ರಿಂದ ಗುಡಿಸಲಿನ ಬಾಗಿಲನ್ನು ಅರ್ಧ ತೆಗೆದು ಆ ಆ ಕಡೆ ಅರ್ಧ ಈ ಕಡೆ ಅರ್ಧ ಮಲಗಿರ್ತಾನೆ. ರಾತ್ರಿ ಬಂದಂಥ ಹುಲಿ ಅವನನ್ನು ತಿನ್ನುತ್ತೆ, ಹಾಗೆ ಅವನ ಹೆಂಡತಿಯನ್ನು ಕೂಡ ತಿಂದ್ಬಿಡುತ್ತೆ. ಹುಡುಗನು ಶಿವನ ಬಳಿ ಕೇಳಿದ ಪ್ರಶ್ನೆಗಳಾವುವು? ಅದಕ್ಕೆ ಶಿವನು ನೀಡಿದ ಉತ್ತರಗಳೇನು? ಹುಡುಗ ಶಿವನ ಹತ್ರ ಯಾವ ಪ್ರಶ್ನೆ ಕೇಳ್ತಾನೆ? ಅದಕ್ಕೆ ಶಿವ ಕೊಟ್ಟಿರುವಂತಹ ಉತ್ತರ ಏನು? ಹುಡುಗ ಶಿವನ ಬಳಿ ನಾಲ್ಕು ಪ್ರಶ್ನೆಗಳನ್ನು ಕೇಳ್ತಾನೆ. ಮೊದಲನೇ ಪ್ರಶ್ನೆ, ಅನ್ನದಾನದ ಮಹತ್ವ. ಶಿವ ಏನಂತ ಹೇಳ್ತಾನೆ? ನೇಪಾಳ ದೇಶದ ರಾಜಕುಮಾರನ ಹೆಂಡತಿ ಗರ್ಭವತಿಯಾಗಿದ್ದಾಳೆ. ಅವಳಿಗೆ ತಾನು ಕೊಡುವಂಥ ಪ್ರಸಾದ ಕೊಟ್ಟರೆ ಆ ಹುಟ್ಟೋ ಅಂಥ ಮಗು ಈ ಪ್ರಶ್ನೆಗೆ ಉತ್ತರನ ಹೇಳುತ್ತೆ. ಎರಡನೇ ಪ್ರಶ್ನೆ, ಕೆರೆ ಕಟ್ಟಿಸಿರುವಂತಹ ರಾಜ ತುಂಬ ಯೋಚನೆಯಲ್ಲಿದ್ದಾನೆ. ಯಾಕೆ ಅಂದರೆ ಆ ಕಟ್ಟಿಸಿರೋ ಕೆರೆಗೆ ನೀರು ಬಂದಿಲ್ಲ. ಅದಕ್ಕೆ ಶಿವ ಹೇಳ್ತಾನೆ, ಅವನಿಗಿರೋ ಅಂತಹ ಮಗಳನ್ನು ಒಬ್ಬ ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿಕೊಡೋದು, ಆಗ ಆ ಕೆರೆ ತುಂಬ ನೀರು ಬರುತ್ತೆ ಅಂತ. ಮೂರನೇ ಪ್ರಶ್ನೆ, ಕುಂಟನ ಕಾಲು ಯಾಕೆ ಊನಾಗಿದೆ, ಅವನಿಗೆ ನಡೆಯೋದಕ್ಕಾಗ್ತಾ ಇಲ್ಲ ಅಂತ. ಶಿವ ಏನಂತ ಹೇಳ್ತಾನೆ, ಅವನಿಗೆ ಗೊತ್ತಿರೋಂತಹ ಎಲ್ಲ ವಿದ್ಯೆಗಳನ್ನು, ಅರವತ್ನಾಲ್ಕು ವಿದ್ಯೆಗಳನ್ನು ಒಬ್ಬ ಯೋಗ್ಯನಿಗೆ ದಾನ ಮಾಡಿದ್ರೆ ಕಾಲು ಸರಿ ಹೋಗುತ್ತೆ ಅಂತ. ನಾಲ್ಕನೇ ಪ್ರಶ್ನೆ, ಹುತ್ತದಲ್ಲಿರುವ ಹಾವು ಹೊರಗೆ ಒಳಗೆ ಬರದೆ ಯಾಕೆ ಸಿಕ್ಕಿ ಹಾಕಿಕೊಂಡಿದೆ ಅಂತ. ಆ ಒಂದು ಹಾವಿನ, ಆ ಒಂದು ಸರ್ಪದ ನೆತ್ತಿಯಲ್ಲಿರುವಂಥ ರತ್ನವನ್ನು ಒಬ್ಬ ಯೋಗ್ಯನಿಗೆ ಕೊಟ್ಟರೆ ಆ ಸಿಕ್ಕಿ ಹಾಕಿಕೊಂಡಿರುವಂತಹ ಸರ್ಪ ಸಲೀಸಾಗಿ ಚಲಿಸಲಾರುತ್ತೆ ಅನ್ನೋದು ಶಿವ ಕೊಡುವಂತಹ ಉತ್ತರಗಳು. ಮಗು ಹುಡುಗನಿಗೆ ಅನ್ನದಾನದ ಮಹತ್ವವನ್ನು ಹೇಗೆ ತಿಳಿಸಿಕೊಟ್ಟಿತ್ತು? ಮಗು ಹುಡುಗನ ಪ್ರಶ್ನೆ ಅನ್ನದಾನದ ಮಹತ್ವ ಏನು ಅಂತ ಕೇಳೋದನ್ನು ಕೇಳಿ ಪಕ ಪಕ ಅಂತ ನಕ್ಕು ಬಿಡುತ್ತೆ, ಹೌದಲ್ವಾ? ಅದಾದಮೇಲೆ ಹೇಳುತ್ತೆ, ನೀನು ಕಾಡಿನಲ್ಲಿ ದಾರಿ ತಪ್ಪಿ ಅಲೆದಾಡಬೇಕಾದ್ರೆ ನಿನ್ನನ್ನು ಕರೆದುಕೊಂಡು ಹೋಗಿರುವಂತಹ ಬೇಡ ನಾನೇ ಗುಡಿಸಲಿಗೆ ಕರ್ಕೊಂಡು ಹೋಗಿ ಹಾಲು ಹಣ್ಣು ಎಲ್ಲ ಕೊಟ್ಟನಲ್ಲ, ನನ್ನನ್ನು ಹುಲಿ ಹುಲಿ ತಿಂದು ಬಿಡುತ್ತಲ್ಲ, ಆ ಬೇಡ ನಾನೇನೆ.
ನಾನು ಅವತ್ತು ಮಾಡಿದ ಒಂದು ಪುಣ್ಯ ಕಾರ್ಯದಿಂದ, ಅಂದರೆ ನಿನಗೆ ಹಾಲು ಹಣ್ಣು ಕೊಟ್ಟು ಉಪಚರಿಸಿದ್ರಿಂದ ನಾನು ಇವತ್ತು ನೇಪಾಳ ದೇಶದ ರಾಜನ ಮಗನಾಗಿ ಹುಟ್ಟಿದ್ದೀನಿ. ನನ್ನ ಹೆಂಡತಿ ನಿನಗೆ ಯಾವುದೇ ಹಾಲು ಹಣ್ಣು ಕೊಡೋದಕ್ಕೆ ಒಪ್ಪಲಿಲ್ಲ, ಹಾಗಾಗಿ ಅವಳನ್ನು ಹುಲಿ ತಿಂದರೂ ಕೂಡ, ಇಬ್ಬರನ್ನು ಹುಲಿ ತಿಂದರೂ ಕೂಡ ಇವತ್ತು ನಾನು ರಾಜಕುಮಾರ ಆಗಿ ಹುಟ್ಟಿದ್ದೀನಿ. ಅವಳು ಇದೇ ಊರಲ್ಲಿ ಹಂದಿಯಾಗಿ ಹುಟ್ಟಿದ್ದಾಳೆ, ಬೇಕಾದರೆ ಹೋಗಿ ನೋಡು. ಅಂದರೆ ಅನ್ನದಾನದಿಂದ ಎಷ್ಟು ಒಂದು ಪುಣ್ಯ ಬರುತ್ತೆ, ಸಾವು ಒಂದೇ ಆದರೂ ಮರುಹುಟ್ಟು ಎಂಥ ಒಂದು ಅದ್ಭುತವಾಗಿರುತ್ತೆ ಅನ್ನೋದನ್ನು ಮಗು ಹೇಳಿಕೊಡುತ್ತೆ. ಬಡತನ ಶ್ರೀಮಂತಿಕೆ ಕೊನೆ ತನಕ ಇರುವುದಿಲ್ಲ. ಈ ಸಾಲುಗಳನ್ನು ಚಂದ್ರಶೇಖರ ಕಂಬಾರರ ಅನ್ನದಾನ ಅನ್ನುವ ಗದ್ಯ ಭಾಗದಿಂದ ತೆಗೆದುಕೊಳ್ಳಲಾಗಿದೆ. ತಾಯಿಯನ್ನು ಹುಡುಗ ಅನ್ನದಾನದ ಮಹತ್ವ ಏನು ಅಂತ ಕೇಳಿದಾಗ ಆಗ ತಾಯಿ ಬಡತನ ಮತ್ತು ಶ್ರೀಮಂತಿಕೆ ಅನ್ನೋದು ನಮ್ಮ ಕೊನೆಯವರೆಗೂ ಇರೋದಿಲ್ಲ, ಇರೋದು ನಾವು ಮಾಡಿರುವಂಥ ಪುಣ್ಯ ಕಾರ್ಯಗಳೇ, ಅದರಲ್ಲಿ ಅನ್ನದಾನ ಮಹಾನ್ ಶ್ರೇಷ್ಠವಾದದ್ದು ಅಂತ ಹೇಳುವಂತಹ ಸಂದರ್ಭ. ಇದ್ದರೆ ನಿನ್ನ ಪಾಲಿನ ಹಣ್ಣು ಹಾಲು ಕೊಡು. ಮತ್ತು ಹಾಗೆ ನಾವು ಉತ್ತರವನ್ನು ಬರಿಬೇಕಾಗತ್ತೆ. ಈ ಸಾಲನ್ನು ಚಂದ್ರಶೇಖರ ಕಂಬಾರರ ಅನ್ನದಾನ ಅನ್ನುವ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಬೇಡ ಹೆಂಡತಿಗೆ ಹುಡುಗನಿಗೆ ಹಾಲು ಹಣ್ಣು ಕೊಡೋಣ ಅಂತ ಹೇಳಿದಾಗ, ಹೆಂಡತಿ ತನ್ನ ಪಾಲಿನದನ್ನು ಕೊಡೋಲ್ಲ ಅಂತ ಹೇಳಿದಾಗ ಈ ಒಂದು ಸಂದರ್ಭ ಬರುತ್ತೆ. ನನ್ನ ಪಾಲಿಂದನ್ನು ಕೊಡೋದಿಲ್ಲ, ಬೇಕಿದ್ದರೆ ನಿನ್ನ ಪಾಲಿಂದನ್ನು ಕೊಡು ಅಂತ ಹೆಂಡತಿ ಬೇಡನ ಹೆಂಡತಿ ಹೇಳುವಂತಹ ಸಂದರ್ಭ. ನಿನಗಿಂತ ಯೋಗ್ಯವರ ಇನ್ನಾರಿದ್ದಾರು ಬಾ. ರಾಜ ತಾನು ಕಟ್ಟಿಸಿರುವ ಕೆರೆಯಲ್ಲಿ ನೀರು ಯಾಕೆ ಬರೋದಿಲ್ಲ ಅಂತ ಹುಡುಗನ ಶಿವನ ಹತ್ರ ಕೇಳ್ಕೊಂಡು ಬಾ ಅಂತ ಹೇಳಿರ್ತಾನಲ್ಲ, ಆ ಸಂದರ್ಭದಲ್ಲಿ ಆ ಹುಡುಗ ಶಿವನನ್ನು ಕೇಳಿದಾಗ ಶಿವ ಏನಂತ ಹೇಳಿರ್ತಾನೆ, ಆ ರಾಜ ಕಟ್ಟಿಸಿರೋಂಥ ಕೆರೆಯಲ್ಲಿ ನೀರು ಬರಬೇಕು ಅಂದರೆ ಅವನ ಮಗಳನ್ನು ಒಬ್ಬ ಯೋಗ್ಯವರನಿಗೆ ಕೊಡಬೇಕು ಅಂತ ಹೇಳಿರ್ತಾನೆ. ಇದನ್ನು ಹುಡುಗ ಶಿವನ್ ಕೇಳ್ಕೊಂಡು ಬಂದು ಇದನ್ನು ಆ ಒಂದು ರಾಜನಿಗೆ ಹೇಳಿದಾಗ ರಾಜ ಹೇಳೋದು, ನಿನಗಿಂತ ಯೋಗ್ಯವರ ಇನ್ಯಾರಿದ್ದಾರೆ, ಬಾ ನಿನಗೆ ಕೊಟ್ಟು ಮಗಳನ್ನು ಮದುವೆ ಮಾಡಿಕೊಡ್ತೀನಿ ಅಂತ ಹೇಳುವಂತಹ ಸಂದರ್ಭ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಅಲ್ಲಿಗೊಬ್ಬ, ಅಲ್ಲಿಗೆ ಪ್ಲಸ್ ಒಬ್ಬ, ಆಗಲೆಂದು, ಆಗಲಿ ಪ್ಲಸ್ ಎಂದು, ಸರ್ಪವಿತ್ತು, ಸರ್ಪ ಪ್ಲಸ್ ಇತ್ತು, ಕೆರೆಯಲ್ಲಿ, ಕೆರೆ ಪ್ಲಸ್ ಅಲ್ಲಿ.
ವಿರುದ್ಧ ಪದ: ಶ್ರೀಮಂತ, ಬಡವ, ಕರುಣೆ, ನಿಷ್ಕರುಣೆ, ಹೊರಗೆ, ಒಳಗೆ, ವಿದ್ಯೆ, ಅವಿದ್ಯೆ ಅಥವಾ ಅಜ್ಞಾನ. ಪದಗಳು: ಬೆಳಕು, ಕತ್ತಲು, ಅನ್ಯಾಯ, ನ್ಯಾಯ, ಯೋಗ್ಯ, ಅಯೋಗ್ಯ, ಸುಖ, ದುಃಖ.